ಗಂಗಾವತಿ ನಗರದ ವಾರ್ಡ್ ನಂಬರ್ ನಾಲ್ಕು ಕುಮಾರರಾಮ್ ಬಡಾವಣೆ ಏಳನೇ ಕ್ರಾಸ್ ಬಳಿ ಅವೈಜ್ಞಾನಿಕ ಶೌಚಾಲಯ ಕಟ್ಟುವ ನಗರಸಭೆ ನಿರ್ಣಯಕ್ಕೆ ಸಾರ್ವಜನಿಕರಿಂದ ತೀವ್ರ ವಿರೋಧ. ಗಂಗಾವತಿ ನಗರದ ವಾರ್ಡ್ ನಂಬರ್ ನಾಲ್ಕು ಕುಮಾರರಾಮ್ ಬಡಾವಣೆ ಏಳನೇ ಕ್ರಾಸ್ ಬಳಿ ಕಸದ ರಾಶಿ ಕೊಳಿ ತುಂಬಿ ಸಾಂಕ್ರಾಮಿಕ ಗಂಭೀರ ಕಾಯಿಲೆಗಳು ಹರಡುವ ಸಾಧ್ಯತೆ. ಶಾಸಕರು, ನಗರಸಭೆ ಆಡಳಿತ, ವಾರ್ಡ್ ಸದಸ್ಯ ಮತ್ತು ಆರೋಗ್ಯ ಇಲಾಖೆಯ ತೀರ ನಿರ್ಲಕ್ಷ್ಯತೆಯಿಂದ ಕಸದ ತಿಪ್ಪೆಯಾಗಿ ಮಾರ್ಪಟ್ಟಿದೆ ಕುಮಾರರಾಮ್ ಬಡಾವಣೆ. ಕಸ, ಗಲೀಜು, ಕೊಳೆ, ಮಲ ತುಂಬಿರುವ ಕುಮಾರರಾಮ್ ಬಡಾವಣೆಯಿಂದ ಕಿಲ್ಲಾ ಏರಿಯಾಕ್ಕೆ ಹಾದು ಹೋಗುವ ರಸ್ತೆಯ ಈ ಅವ್ಯವಸ್ಥೆಗೆ ಹೊಣೆ ಯಾರು? ಅನೈರ್ಮಲ್ಯತೆಯಿಂದಾಗಿ ಸೊಳ್ಳೆಗಳ ಕಾಟ, ಕ್ರಿಮಿ ಕೀಟಗಳ ಉತ್ಪತ್ತಿಯಾಗಿ ಹೆಚ್ಚಾಗಿ ವಾಸಿಸುವ ಚಿಕ್ಕ ಮಕ್ಕಳ, ವೃದ್ಧರ ಆರೋಗ್ಯಕ್ಕೆ ಹಾನಿ ಉಂಟಾದರೆ ಯಾರು ಉತ್ತರದಾಯಿ? ಇಷ್ಟೆಲ್ಲ ಹೊಲಸಿರುವಾಗ ಯಾವ ಪುರುಷಾರ್ಥಕ್ಕೆ ಮತ್ತೊಂದು ಶೌಚಾಲಯ ನಿರ್ಮಿಸಲು ನಗರಸಭೆ ಮುಂದಾಗಿದೆ? ಇರುವ ಶೌಚಾಲಯವನ್ನು ಸರ್ಕಾರದ ಮಾರ್ಗಸೂಚಿಯನುಸಾರವಾಗಿ ನಿರ್ವಹಿಸಲು ವಿಫಲವಾಗಿರುವ ನಗರಸಭೆಗೆ ಇನ್ನೊಂದು ಶೌಚಾಲಯ ಕಟ್ಟುವ ಆಲೋಚನೆ ಯಾಕೆ? ಜನರ ದುಡ್ಡು ಪಾಲು ಮಾಡಿ ಕಮಿಷನ್ ಹೊಡೆಯುವ ಕುತಂತ್ರವೇ? ಸ್ವಚ್ಛತೆ ಕಾಪಾಡಲು ಸಾರ್ವಜನಿಕರ ಮನವಿ, ನಿರ್ಲಕ್ಷ್ಯ ಮುಂದುವರೆದಿದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ.
ಇಲ್ಲಿ ಎರಡು ಶೌಚಾಲಯಗಳು ಮೊದಲಿನಿಂದ ಇವೆ. ಇವು ಶೌಚಾಲಯಗಳನ್ನು ಕ್ಲೀನ್ ಆಗಿ ಇಟ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗೋದೇ ಆಗೋವಲ್ದು. ಮುನ್ಸಿಪಾಲ್ಟಿಯವರು ಬರ್ತಾರ, ಹೋಗ್ತಾರ. ಅವರು ಕಸ ತಗೊಂಡು ಎಲ್ ಬೇಕಲ್ಲಿ ಹಾಕಿ ಎಲ್ಲ ಇಲ್ಲೇ ಹೊಲಸು ಮಾಡ್ಯಾರ. ಈ ಮಾಡಿದ್ದನ್ನು ಯಾರು ನೋಡಂಗಿಲ್ಲ, ಯಾರು ಕಣ್ ತೆಗೆದು ಹೋಗಂಗಿಲ್ಲ.
ಇಲ್ಲಿ ಮನೆಗಳೆಲ್ಲ ಇದಾವ ಸಣ್ಣ ಸಣ್ಣ ಇದು. ಒಟ್ಟ ಸಾಯಂಕಾಲ ಆದ್ರೆ ಚುಕ್ಕಾಡಿ ಹುಳ ಎಲ್ಲ ಮನೆಗೆ ಬರ್ತಾವ್ರಿ. ಇಲ್ಲೇನೋ ಪೈಖಾನೆ ಮತ್ತೆ ಕಟ್ಟಕ್ ಹೋಗ್ಬೇಡ್ರಿ. ಇದ್ದ ಪೈಖಾನೆನ ಸ್ವಚ್ಛ ಮಾಡಿ ಅದನ್ನ ನಡೆಸ್ರಿ. ಸುಮ್ಮನೆ ಮತ್ತೆ ಇನ್ನೊಂದು ಪೈಖಾನೆ ಮಾಡಿ ಎಲ್ಲ ಮತ್ತೆ ಮನೆ ಬಗಲಾಗ ನಮ್ಗೆ ಕುಂದ್ರಕ್ಕಾಗಲ್ಲ, ವಾಸನೆ ಬರುತ್ತಾ. ಮನ್ಯಾಗ ಊಟ ಮಾಡಿದ್ರ ಎಲ್ಲ ಮನ್ಯಾಗ ವಾಸನೆ ಬರ್ತಾ. ಮಧ್ಯಾಹ್ನ ಆದ್ರೆ ಬಿಸಿಲಾಗ ಗಲೀಜಾಗತ್ತ. ಹಂಗೆ ಮಾಡಬೇಡ್ರಿ. ತುಂಬಿದ ಓಣಿದು ಇದ್ದಿದ್ದೇ ಇದು ಸ್ವಚ್ಛ ಮಾಡ್ಕೊಂಡು ಇದು ಮಾಡ್ರಿ.
ಇದು ಈಗಾಗಲೇ ನಮ್ಮ ಗಂಗಾವತಿ ನಗರದ ನಾಲ್ಕನೇ ವಾರ್ಡಲ್ಲಿ ಕುಮಾರರಾಮ್ ಬಡಾವಣೆಯ ಎಡಭಾಗದಲ್ಲಿ ಆ, ಶೌಚಾಲಯ ನಿರ್ಮಾಣ ಮಾಡ್ತೀವಿ ಅಂತೇಳಿ ನಮ್ಮ ಇಲ್ಲಿನ ವಾರ್ಡ್ನ ಕೌನ್ಸಿಲರ್ ಇದ್ದಾರೆ ಮತ್ತು ನಗರಸಭೆ ಅಧಿಕಾರಿಗಳು ಬಂದು ಈಗಾಗಲೇ ಇಲ್ಲಿ ಮ್ಯಾಪಿಂಗ್ ಮಾಡಿ ಎಲ್ಲ ಇದು ಮಾಡಿ ಹೋಗಿದ್ದಾರೆ. ನಾವು ಹೇಳುವಂಥ ವಿಚಾರ ಏನಂತ ಹೇಳಿದರೆ, ಈಗಾಗಲೇ ನಗರಸಭಾ ವ್ಯಾಪ್ತಿಗೆ ಒಳಪಡುವ ಎರಡು ಶೌಚಾಲಯಗಳು ಇಲ್ಲಿದ್ದಾವೆ. ಅದನ್ನು ಸರಿಯಾಗಿ ನಿರ್ವಹಣೆ ಮಾಡುವುದರಲ್ಲಿ ಸ ನಗರಸಭೆ ಸಂಪೂರ್ಣ ವಿಫಲವಾಗಿದೆ. ಒಂದು ಸರಿಯಾದ ಏನು ಗೈಡ್ಲೈನ್ಸ್ ಇದೆ, ಯಾವ ರೀತಿ ಒಂದು ಶೌಚಾಲಯವನ್ನು, ಸಾರ್ವಜನಿಕ ಶೌಚಾಲಯವನ್ನು ಮೇಂಟೈನ್ ಮಾಡಬೇಕು, ಆ ರೀತಿಯಲ್ಲಿ ಅವ್ರು ಮಾಡ್ತಾ ಇಲ್ಲ.
ಅದನ್ನು ಈಗ ಸರಿಯಾಗಿ ನಿರ್ವಹಣೆ ಮಾಡದೆ ಇನ್ನೂ ಒಂದು ಹೊಸ ಶೌಚಾಲಯ ಇಲ್ಲಿ ಅದರ ಬಗಲದಲ್ಲಿ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ನಾವು ಇಡೀ ಈ ವಾರ್ಡ್ನ ಸಾರ್ವಜನಿಕರು ಸೇರಿ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಮತ್ತೆ ಇವತ್ತು ನಾವು ಈಗಾಗಲೇ ತಕರಾರು ಕೂಡ ಅರ್ಜಿ ಕೂಡ ಸಲ್ಲಿಸಿದ್ದೇವೆ. ನಗರಸಭೆ ಕಮಿಷನರ್ ಅವರಿಗೆ ಭೇಟಿಯಾಗಿ ತಕರಾರು ಅರ್ಜಿ ಕೂಡ ಸಲ್ಲಿಸಿದ್ದೇವೆ. ತಮ್ಮ ಈ ಶೌಚಾಲಯ ನಿರ್ಮಾಣಕ್ಕೆ ಏನ್ ಮುಂದಾಗಿದ್ದಾರೆ ಅದನ್ನ ನಿಮ್ಮ ನೀವು ಕೈ ಬಿಡಬೇಕು. ಒಂದ್ ವೇಳೆ ನಿಮ್ಮನ್ನ ಶೌಚಾಲಯ ನಿರ್ಮಾಣ ಮಾಡೋದೇ ಆಗಿದ್ರೆ ಹಳೆ ಶೌಚಾಲಯ ಇದೆ, ಅದನ್ನು ಬೇಕಾದ್ರೆ ಡೆಮಾಲಿಷ್ ಮಾಡಿ ಅಲ್ಲಿ ಹೊಸ ಶೌಚಾಲಯ ನಿರ್ಮಾಣ ಮಾಡಿ. ನಾವು ವಿರೋಧ ವಿರೋಧ ಇಲ್ಲ ನಮ್ದು. ಇಲ್ಲಿ ಹೊಸ ಶೌಚಾಲಯ ನಿರ್ಮಾಣ ಮಾಡ್ತೀರಿ ಬೇರೆ ಕಡೆ ಅಂತ ಹೇಳಿದ್ರೆ ನಾವು ಖಂಡಿತವಾಗಿ ವಿರೋಧಿಸ್ತೇವೆ. ಮತ್ತೆ ಅವಶ್ಯಕತೆ ಬಿದ್ದರೆ ಉಗ್ರ ಮಟ್ಟದ ಹೋರಾಟ ಕೂಡ ಮಾಡ್ತೀವಿ.
ನಗರದ ನಾಲ್ಕನೇ ವಾರ್ಡಿನಲ್ಲಿರ್ತಕ್ಕಂಥ ಶೌಚಾಲಯ ಹದಗೆಟ್ಟಿದ್ದು, ನಗರಸಭೆಯ ಸದಸ್ಯರಾದಂಥ ಗಾಯಕ್ವಾಡ್ ಅವರು ಮತ್ತೊಂದು ಶೌಚಾಲಯವನ್ನು ಖಾಲಿ ಜಾಗದಲ್ಲಿ ಕಟ್ಟಲಿಕ್ಕೆ ಒಂದು ಪ್ಲಾನ್ ಮಾಡಿಕೊಂಡು ನಗರಸಭೆಯಿಂದ ಅದಕ್ಕೆ ಅನುಮತಿಯನ್ನು ಪಡೆದು ಗ್ರಾಂಟನ್ನು ತಂದಿದ್ದಾರೆ. ಆದರೆ ನಾವು ಇಲ್ಲಿ ವಾಸಿಸತಕ್ಕಂಥ ಎಲ್ಲ ಸ್ಥಳೀಯರು ಇಲ್ಲಿ ಇರ್ತಕ್ಕಂಥ ಎರಡು ಶೌಚಾಲಯಗಳು ಸರ್ಕಾರದಿಂದಾನೇ ಕಟ್ಟಿಸಿದ್ದವು ಎರಡು, ಅದಕ್ಕೆ ಸರಿಯಾದ ರೀತಿಯಿಂದ ಸ್ವಚ್ಛತೆ ಕಾಪಾಡಲಾರ್ದಂಗ ನಗರಸಭೆಯವರು ಮಾಡಿದ್ದಾರೆ. ಅದು ಸ್ವಚ್ಛವಾಗಿದ್ದಪ್ಪ ಅಂದ್ರೆ ಇನ್ನೊಂದು ಶೌಚಾಲಯ ಕಟ್ಟೋದೇ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಎಲ್ಲ ಸ್ಥಳೀಯರು ಏನಪ್ಪ ನಗರಸಭೆ ಹಾಗೂ ನಮ್ಮ ಸದಸ್ಯರಲ್ಲಿ ನಗರಸಭೆಯ ಸದಸ್ಯರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಇರ್ತಕ್ಕಂಥ ಎರಡು ಶೌಚಾಲಯಗಳನ್ನು ಮೊದಲ ಸ್ವಚ್ಛಗೊಳಿಸ್ರಿ, ಅದಕ್ಕೆ ಲೈಟಿನ ವ್ಯವಸ್ಥೆ ಮಾಡಿಸ್ರಿ. ಅದಾದ ನಂತರ ಒಳಗಡೆ ಕೂಡ್ಲಿಕ್ಕೆ ನೀರಿನ ವ್ಯವಸ್ಥೆ ಚೆನ್ನಾಗಿಲ್ಲ, ಅದನ್ನು ವ್ಯವಸ್ಥೆ ಮಾಡಿಸ್ರಿ. ಹೊರಗಡೆ ನೋಡ್ರಿ, ಎಲ್ಲ ಪೂರಾ ಗಲೀಜಾಗ್ಬಿಟ್ಟಿದೆ. ನಗರಸಭೆಯವರು ಒಂದ್ಸಲ ಬಂದ್ರೆ ಒಂದು ತಿಂಗಳ ತನಕ ಈ ಕಡೆ ಬರೋದಿಲ್ಲ. ಈ ಜಾಗ ನೋಡ್ರಿ ನೀವು ದಯವಿಟ್ಟು, ಇಷ್ಟೆಲ್ಲ ಜಾಗದಲ್ಲಿ ಹಂಡ್ರೆಡ್ ಬೈ ಒಂದು ಹದಿನೇಳು ಒಂದು ಹದಿನೆಂಟು ಜಾಗ ಇದೆ. ಇದರಲ್ಲಿ ನಾವು ಇಲ್ಲಿ ಕಟ್ಲಿಕ್ಕೆ ಅಂತೂ ಅವಕಾಶ ಮಾಡಿ ಕೊಡೋದಿಲ್ಲ. ಅದು ಯಾರಾದ್ರೂ ಬರಲಿ, ಏನಾದ್ರೂ ಮಾಡ್ಲಿ.